ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ನಮ್ಮ ಚಾನಲ್ಗೆ. ಇವತ್ತು ನಾವು vijayanagara ಜಿಲ್ಲೆ harapanahalli ತಾಲೂಕು ಶ್ರೀ ಕ್ಷೇತ್ರ ಕೂಲಹಳ್ಳಿಗೆ ಹೋಗ್ತಾ ಇದ್ದೇವೆ. ಶ್ರೀ gonibasaveshwara ಸ್ವಾಮಿಯ rathostava ಇದೆ ಇಂದು. ಹಾಗಾಗಿ ಈಗ ಊರೊಳಗೆ ಹೋಗ್ತಾ ಇದ್ದೇವೆ, kulahalli ಒಳಗೆ. ಬನ್ನಿ, ಶ್ರೀ gonibasaveshwara ಸ್ವಾಮಿಯ ಜಾತ್ರೆ ಹಾಗೂ ಶ್ರೀ ಸ್ವಾಮಿಯ ರಥೋತ್ಸವಕ್ಕೆ ಹೋಗೋಣ ಬನ್ನಿ ಎಲ್ಲರೂ.
ಯಾವೂರಪ್ಪ ನಿಮ್ದು?
ಅನ್ಕೊಂಡ್ರಿ.
ಹಾ?
ಅನ್ಕೊಂಡ್ರಿ.
ಎಲ್ಲಿ ಬರ್ತದ ಅದು?
ಕೊಪ್ಪಳ ಡಿಸ್ಟಿಕ್ ರೀ.
ಅಯ್ಯೋ, ಅಲ್ಲಿಂದ ಬಂದಿರಿ?
ಹ್ಞೂ ರೀ.
ಪಾದಯಾತ್ರೆ ಬಂದಿದ್ರೆ?
ಹಾಂ, ನಿಮ್ದು ಯಾವ್ರಣ್ಣ?
ಹಾ, ನಮ್ದು ಇಲ್ಲೇ harapanahalli ಬಿಡಪ್ಪ ನಮ್ದು.
ನಿಮ್ದು ಯಾವ್ರು? ಹಾಂ, harapanahalli.
ಹ್ಮ್. ಹಾ,
ಏ, ಅವಾಗ ಬಿಡ್ಲಿಲ್ಲ ಅಣ್ಣ. ಹಾಂ.
ನಡ್ ನಡ್ ಸುಮಾರು ನೋಡಕ್ ಹೋಗ್ಬೇಡ, ಸುಮ್ಮ ಹೋಗ್ಬೇಕು ಸುಮ್ಮ.
ಏಯಪ್ಪ, ಇದು ಯಾತ ಐತಿ ನೋಡ್ರಿ.
ಹಾ,
ಹಾಂ, ನಮ್ಮ ಹುಡ್ಗ ನಮ್ಮ ನಾಗನೇ ಅದಾರ.
ಎಷ್ಟು ಜನ ಬಂದಿರಪ್ಪ ನೀವು?
ಒಂದು 70ರಿಂದ 80 ಜನ ಇದೀವಿ ಅಣ್ಣ.
ಎಲ್ಲ ಒಂದೇ ಸಲಿಗೆ ಬಂದಿರಿ?
ಹಾಂ, ಹಿಂದ ಮುಂದೆ
ಪಾದಯಾತ್ರೆ ಬಂದೀವಿ. ಊರಲ್ಲಿ ನಮ್ಮ ಮೂರು ಜನ ಹೋಗ್ತೀವಿ ಇಲ್ಲೇ.
ಹಾಂ ಹಾಂ ಹಾಂ.
ಮೂರು ಜನ ಮುಂದೆ ಹೋಗ್ತೀವಿ.
ಹ್ಮ್.
ಹಾಂ, ನೋಡ್ಯಾ.
harapanahalli ಪೊಲೀಸ್ ಠಾಣೆಯ ಮಂಜಪ್ಪ SI Nagaraj Barkar ಅವರು ವಾಕಿ ಟಾಕಿಯಲ್ಲಿ ಆನ್ಸರ್ ಮಾಡಬೇಕು.
ಈಗ kulahalli ಒಳಗೆ ಎಂಟ್ರಿ ಆಗ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು, ಶ್ರೀ kulahalli gonibasaveshwara ಸ್ವಾಮಿಯ rathostava ಕಾಣ್ತಾ ಇದೆ. ಇದು ಸಂಜೆ ಇರುತ್ತೆ ಶ್ರೀ ಸ್ವಾಮಿಯ rathostava. ಈಗ ಬನ್ನಿ, ಈಗ ದೇವಸ್ಥಾನದ ಕಡೆ ಹೋಗೋಣ.
ತಿಪ್ಪಣ್ಣ ಯಾವುದೇ ಕಾರಣಕ್ಕೂ.
ನೋಡಿ, ಈಗ ಬಂದಿದ್ದೀವಿ ದೇವಸ್ಥಾನದ ಮುಂಭಾಗ. ಇಲ್ಲಿ ನೋಡಿ, ನೋಡ್ಬೋದು ಎಷ್ಟೊಂದು ಅಲಂಕಾರ ಮಾಡಿದ್ದಾರೆ.
ಸಾರ್ವಜನಿಕರೇ, kulahalli gonibasaveshwara ಜಾತ್ರೆಗೆ ಬಂದಿರುವ ಭಕ್ತಾದಿಗಳಿಗೆ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, kulahalli ಕೆರೆಯಲ್ಲಿರುವ ಹೆಚ್ಚಾಗಿ ಜನರು ಸ್ನಾನಕ್ಕೆ ಬರುವುದರಿಂದ ಕೆರೆಯಲ್ಲಿ ನೀರು ಜಾಸ್ತಿ ಇರುವುದರಿಂದ ಜಾಗೃತರಾಗಿ.
ಸಂಜೆ rathostava ಇರೋದ್ರಿಂದ ಈಗೇನು ದೇವಸ್ಥಾನದ ಹತ್ರ ಅಷ್ಟು ಜನ ಇರಲ್ಲ. ಸಾಯಂಕಾಲ ಭಾಳಷ್ಟು ಜನ ಇರುತ್ತೆ ಇಲ್ಲಿ. ಬನ್ನಿ ಈಗ ಸ್ವಾಮಿಯ ದರ್ಶನ ಮಾಡೋಣ. ಆ ಸ್ವಾಮಿಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಈಗ ಇಲ್ಲೇ ನೋಡ್ತಾ ಇದೀವಿ ನೋಡಿ ನಾವು, ಇಲ್ಲಿ ಶ್ರೀ ಮದ್ದಾನೇಶ್ವರ ಸ್ವಾಮಿಯ ದೇವಸ್ಥಾನ ಇದು. ಈಗ ಅಲ್ಲಿ ಹೋಗೋಣ ಬನ್ನಿ, ಒಂದ್ಸಲ ನೋಡೋಣ.
ಇಲ್ಲಿ ನೋಡಿ ನೋಡ್ಬೋದು ಶ್ರೀ ಗುರು ಮದ್ದಾನೇಶ್ವರ ಸ್ವಾಮಿಯ ಒಳಗಡೆ ಹೋಗುವಂಥ ದೇವಸ್ಥಾನದ ಒಳಭಾಗ ಹೋಗುವಂಥ ಬಾಗಿಲು ಇದು.
ಅಲ್ಲಿ ಸಾಮಾನ್ಯ ಕೆಳಗೆ ಕೂತಾರ, ಊಟ ಮಾಡಿದವರು ದಯಮಾಡಿ ಅವ್ರು ಸೂಚನೆ ಕುತ್ಕೋಬೇಕು, ಬೇರೆ ಅವಕಾಶ ಮಾಡ್ಕೊಡ್ರಿ. ಭಕ್ತಾದಿಗಳು ನಡ್ಕೊಂತ ಬಂದಿರ್ತಾರ, ದೂರಿಂದ ಬಂದಿರ್ತಾರ. ಊಟ ಮಾಡೋರು ಮಾತ್ರ ಕುತ್ಕೊಳ್ರಿ, ಬೇರೆ ಯಾರು ಕುತ್ಕೊಳಕ್ ಹೋಗ್ಬೇಡ್ರಿ. ಊಟ ಮಾಡೋರು ಪೆಂಡಲಿಂದ ಹೊರಬರ್ರಿ ದಯಮಾಡಿ. ಊಟ ಮಾಡೋರು ಇಲ್ಲಿ ಅಡ್ಡಾಡಕ್ಕೆ ಹೋಗ್ಬೇಡ್ರಿ, ದಯಮಾಡಿ ಕುತ್ಕೊಳ್ರಿ.
ಇಲ್ಲಿ ನೋಡಿ ಕಾಣ್ತಾ ಇದೆ ಶ್ರೀ gonibasaveshwaraswamyಯ rathostava.
ಊಟ ಮಾಡಿದ ತಟ್ಟೆಗಳನ್ನು ನೀಟಾಗಿ ತೊಳೆದ್ರಿ. ಅದೇ ತಟ್ಟೆಯನ್ನು ಬೇರೆ ಭಕ್ತಾದಿಗಳು ಬಳಸ್ತಾರೆ ಊಟಕ್ಕೆ. ಲೈನಾಗ ಹೋಗ್ರಿ, ನೀಟ್ ರೀತಿ ಮಾಡ್ಕೋಬೇಡ್ರಿ ದಯಮಾಡಿ. ಪ್ರಸಾದ ಮಾಡಿರೋದೇ ನಿಮ್ ಭಕ್ತಾದಿಗಳು ಬರ್ತೀರಂತೇಳಿ ನಿಧಾನ ಊಟ ಮಾಡಿ. ಊಟ ಮಾಡಿದ ಮೇಲೆ ತಟ್ಟೆಯನ್ನ ಕ್ಲೀನಾಗಿ ತೊಳೆದಿಡಿ.
ಈಗ ಶ್ರೀ ಮದ್ದಾನೇಶ್ವರ ಸ್ವಾಮಿಯ ದರ್ಶನ ಮಾಡೋಣ ಬನ್ನಿ. ನೋಡಿ ಇಲ್ಲಿ ಮದ್ದಾನೇಶ್ವರ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ಕಾಣ್ತಾ ಇದೆ ನೋಡ್ರಿ ಮದ್ದಾನೇಶ್ವರ ಸ್ವಾಮಿ. ಇಲ್ಲಿ ನೋಡಿ ನೋಡ್ಬೋದು ಮದ್ದಾನೇಶ್ವರ ದೇವಸ್ಥಾನದ ಪಕ್ಕದಲ್ಲೇ ಪ್ರಸಾದದ ವ್ಯವಸ್ಥೆ ಸಹ ಇದೆ kulahalliಯಲ್ಲಿ. ನೋಡಿ ಇಲ್ಲಿ ಎಷ್ಟೊಂದು ಜನ ನಿಂತಿದ್ದಾರೆ ಕ್ಯೂ ಅಲ್ಲಿ. ಬನ್ನಿ ಈಗ ಸ್ವಲ್ಪ ಪ್ರಸಾದ ತಗೊಂಡ್ಬಿಟ್ಟು ಹೋಗೋಣ ಆ ಕಡೆ ರಥೋತ್ಸವದ ಕಡೆ.
ಈಗ ಇಲ್ಲಿ ನೋಡಿ, ಇಲ್ಲಿ ಶ್ರೀ ಕೊಟ್ಟೂರೇಶ್ವರ ದೇವಸ್ಥಾನದ ಮುಂಭಾಗ ನಾವು ನಿಂತಿರೋದು. ಇಲ್ಲಿ ನೋಡಿ, ಪಲ್ಲಕ್ಕಿ ಇಟ್ಟಿದ್ದಾರೆ ಮುಂದೆ. ಈ rathostavaದ ಕಡೆಗೆ ಹೋಗಕ್ಕೆ ಸಿದ್ಧವಾಗಿದೆ ಇದು ಪಲ್ಲಕ್ಕಿ. ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ದರ್ಶನ ಮಾಡೋಣ ಬನ್ನಿ. ಇಲ್ಲಿ ನೋಡಿ, ನೋಡ್ಬೋದು ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯನ್ನು. ಈಗ ಕಟ್ಟ ಕಡೆಗೆ ಬಂದ್ವಿ. ಈಗ ನಮ್ಮ rathostavaದ ಕಡೆ ನೋಡಿ, ಭಾಳಷ್ಟು ಪ್ರಶಾಂತವಾಗಿದೆ, ಜನ ಕಮ್ಮಿ ಇದ್ದಾರೆ ಇಲ್ಲಿ. ಸಂಜೆ ಹೊತ್ತಿಗೆ ನೋಡ್ಬೇಕು, ಇಲ್ಲಿ ಭಾಳಷ್ಟು ಜನ ಇರ್ತಾರೆ. ಇಲ್ಲಿ ನೋಡಿ, ನೋಡ್ಬೋದು, ಹಗ್ಗ ಎಲ್ಲ ಕಟ್ಟಿಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ ಸಂಜೆ ಅಷ್ಟೊತ್ತಿಗೆ. ಶ್ರೀ ಸ್ವಾಮಿಯ rathostavaಕ್ಕೆ ಸಿದ್ಧತೆ ನಡೀತಾ ಇದೆ.
ಇದು harapanahalli ಪೊಲೀಸ್ ಠಾಣೆಯ ಪ್ರಕಟಣೆ. ಜಾತ್ರೆಗೆ ಬಂದಿರುವ ಭಕ್ತಾದಿಗಳಿಗೆ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಜಾತ್ರೆಯಲ್ಲಿ ಜನಸಂದಣಿ ಹೆಚ್ಚಾಗುತ್ತಾ ಇರುವುದರಿಂದ ಸಾರ್ವಜನಿಕರು ತಮ್ಮ ತಮ್ಮ ಬೆಲೆ ಬಾಳುವ ಆಭರಣಗಳು, ಮೊಬೈಲ್, ಪರ್ಸ್ ಇತ್ಯಾದಿಗಳ ಬಗ್ಗೆ ಜಾಗೃತರಾಗಿರಿ. ಹಾಗೇನೆ ತಮ್ಮ ತಮ್ಮ
ಈ ವಿಡಿಯೋ ತಮಗೆಲ್ಲ ಇಷ್ಟವಾಯಿತು ಅಂತ ತಿಳ್ಕೊಳ್ತೇನೆ. ದಯವಿಟ್ಟು ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ ಈ ವಿಡಿಯೋವನ್ನು. ಮತ್ತು ಶ್ರೀ ಸ್ವಾಮಿಯ rathostavaದ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ.